Hello friends, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ಸ್ವಾಗತ. ನಾನಿವತ್ತು ಪರಿಣಾಮಕಾರಿಯಾದಂತಹ ತುಂಬಾನೇ ಶೀಘ್ರವಾಗಿ ಫಲಿತಾಂಶವನ್ನು ಕೊಡುವಂಥ ಒಂದು ಚಮತ್ಕಾರಿ ವಸ್ತುವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಜೋಡಿ ಕೊಂಡಿ ಮುಳ್ಳು ಅಂತ ತುಂಬಾನೇ ವಿಶೇಷವಾಗಿ ಮತ್ತು ಅಪರೂಪವಾಗಿ ಸಿಗುವಂಥ ವಸ್ತು ಇದು. ಇದು ಗಿಡದಲ್ಲಿ ಬೆಳೆಯುತ್ತೆ. ಈ ರೀತಿ ಇರುತ್ತೆ ನೋಡೋದಕ್ಕೆ, ಫುಲ್ಲು ಬ್ಲ್ಯಾಕ್ ಕಲರ್ ಇರುತ್ತೆ ಮತ್ತೆ ಮುಳ್ಳುಗಳು ಕೂಡ ಈ ರೀತಿ ಇರ್ತವೆ. ನೋಡೋದಕ್ಕೆ ಗರುಡದ ಒಂದು ಆಕಾರದ ರೀತಿ ಇದೆ, ಮುಳ್ಳು ಕೂಡ ಅದೇ ರೀತಿನೇ ಇದೆ. ಇದು ತುಂಬಾನೇ ಒಂದು ಪವರ್ಫುಲ್ ರೆಮಿಡಿ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಒಂದು negative energy ಮತ್ತೆ ನಕಾರಾತ್ಮಕ ಶಕ್ತಿ ಅಂತ ಏನಿರುತ್ತೆ ಮನೆಯಲ್ಲಿ, ಅದು ಬಹು ಬೇಗನೆ ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲೇನೆ ನಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದು ಮನೆಗೆ ಸುಖ, ಸಮೃದ್ಧಿ ಮತ್ತು ಶಾಂತಿಯನ್ನ ತಂದುಕೊಡುವಂತ ಒಂದು ಚಿಕ್ಕ ಪರಿಹಾರ ಅಂತಾನೆ ಹೇಳ್ಬೋದು. ನಾವು ಮಾಡ್ಬೇಕಾದ್ರೆ ಫಸ್ಟ್ ನಾವು ಎರಡು ದೀಪಗಳನ್ನ ಹಚ್ಚಿಡ್ಬೇಕು. ಅದಾದ್ಮೇಲೆ ಒಂದು ಕೆಂಪು ಬಟ್ಟೆಯನ್ನ ಹಾಕ್ಬೇಕಾಗುತ್ತೆ. ಒಂದು ಕೆಂಪು ಬಟ್ಟೆಯನ್ನ ತಗೋಬೇಕು. ಆ ಕೆಂಪು ಬಟ್ಟೆ ಮೇಲೆ ಎರಡು ಜೋಡಿ ಕೊಂಡಿ ಮುಳ್ಳುಗಳನ್ನ ನಾವು ಇಡಬೇಕಾಗುತ್ತೆ. ಎರಡು ನರ ತಗೊಳ್ಳಿ, ನಾಲ್ಕರ ತಗೊಳ್ಳಿ, ಐದು, ಒಂಬತ್ತು, ಈ ರೀತಿ ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟೊಂದು ತಗೊಳ್ಳಿ. ಯಾಕಂದ್ರೆ ಇದು ತುಂಬಾನೇ ಒಂದು ಅಪರೂಪದ ವಸ್ತು ಅಂತಾನೆ ಹೇಳ್ಬೋದು. ಇದು ತುಂಬಾ ಎಲ್ಲಾ ಕಡೆ ಇಲ್ಲಿ ಸಿಗಲ್ಲ, ಹಳ್ಳಿ ಕಡೆ ಸಿಗುತ್ತೆ, ಬಟ್ ತುಂಬಾನೇ ಕಡಿಮೆ. ಪ್ರತಿಯೊಂದು ಗ್ರಂಥಿ ಅಂಗಡಿ ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಇದು ಸಿಗುತ್ತೆ ನೋಡಿ. ಎರಡು ಜೋಡಿ ಕೊಂಡೆ ಮುಳ್ಳುಗಳನ್ನ ತಗೊಂಡು ನೀವು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನ ಹಾಕಿ, ಸ್ವಲ್ಪ ಅಕ್ಷತೆಯನ್ನು ಕೂಡ ಹಾಕಿ ಒಂದು ಹೂನ ಇಡಬೇಕು. ಇದನ್ನ ಯಾವ ದಿನ ಮಾಡ್ಬೇಕು ಅಂತ ನೋಡೋದಾದ್ರೆ ನೀವು ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಭಾನುವಾರ ಇಷ್ಟು ದಿನದಲ್ಲಿ ಮಾಡ್ಕೋಬಹುದು. ಆದ್ರೆ ಹುಣ್ಣಿಮೆ ದಿನ ಮಾಡಿದ್ರೆ ತುಂಬಾನೇ ಶೀಘ್ರವಾಗಿ ಒಂದು ಚಮತ್ಕಾರಯುತವಾದ ಫಲಿತಾಂಶವನ್ನ ನೀವು ಕಾಣ್ಬೋದು ಅಂತಾನೆ ಹೇಳ್ಬೋದು. ಇದಕ್ಕೆ ಒಂದು ಫೈವ್ ರುಪೀಸ್ ಕಾಯಿನು, ಅದು ಹಳೇದಾಗಿರ್ಬೇಕು. ಈ ರೀತಿ ಕಾಯಿನ ಕೂಡ ನೀವು ಹಾಕಿ. ಯಾಕಂದ್ರೆ ಮನೇಲಿ ಒಂದು ಹಣಕಾಸಿನ ಪರಿಸ್ಥಿತಿ ತುಂಬಾನೇ ಹದ್ಗೆಟ್ಟಿರುತ್ತೆ. ಯಾವಾಗ ನೋಡ್ರು ಸಾಲ ಸಾಲ ಅಂತಿರ್ತಾರೆ. ಏನಾದ್ರೂ ಒಂದು ಹಣದಲ್ಲಿ ತುಂಬಾನೇ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತಾರೆ. ಅಂತವ್ರು ಒಂದು ಫೈವ್ ರುಪೀಸ್ ಕಾಯಿನ್ ಹಾಕಿ ಅದಕ್ಕೂ ಸ್ವಲ್ಪ ಅರಿಶಿಣ ಕುಂಕುಮವನ್ನ ಇಟ್ಟು ಸ್ವಲ್ಪ ಅಕ್ಷತೆಯನ್ನ ಹಾಕಿ ಹೂನ ಹಾಕಿ ಇದನ್ನ ನೀವು ಆದಷ್ಟು ಸಾಯಂಕಾಲದ ಸಮಯದಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇಷ್ಟು ಮಾಡಾದ್ಮೇಲೆ ನೀವು ಊದ್ಗಡ್ಡೆಯಿಂದ ಇದಕ್ಕೆ ಪೂಜೆಯನ್ನ ಮಾಡ್ಬೇಕು. ಯಾವುದೇ ಮನೆಯಲ್ಲಿ ಒಂದು ವಿನಾಕಾರಣ ಜಗಳ ಆಗ್ತಾ ಇರುತ್ತೆ, ಗಂಡ ಹೆಂಡತಿರ ಮಧ್ಯೆ ಕಿರಿಕಿರಿ ಆಗ್ತಾ ಇರುತ್ತೆ, ಮನಸ್ತಾಪ, ಒಂದು ಪ್ರೀತಿ ವಿಶ್ವಾಸ ಅನ್ನೋದೇ ಇರೋದಿಲ್ಲ. ಫಸ್ಟ್ ಎಲ್ಲ ತುಂಬಾನೇ ಚೆನ್ನಾಗಿ ನೋಡ್ಕೊತಿರ್ತಾರೆ, ಬಟ್ ಆಮೇಲೆ ಆಮೇಲೆ ಏನೋ ಗಂಡ ಹೆಂಡತಿಗೆ ಆಗ್ ಬರ್ತಿರಲ್ಲ, ಅಥವಾ ಮಕ್ಳು ಹೇಳಿದ ಮಾತೇ ಕೇಳ್ತಿರಲ್ಲ. ಯಾವಾಗ ನೋಡ್ರು ಮನೇಲಿ ಏನಾದ್ರು ಒಂದ್ ಕಿರಿಕಿರಿ ಆಗ್ತಾ ಇರುತ್ತೆ. ಆ ರೀತಿ ಒಂದು ಎಲ್ಲಾ negative energy ರಿಮೂವ್ ಆಗ್ಬೇಕು ಅಂದ್ರೆ ನೋಡಿ ಈ ರೀತಿ ನಾವು ಪೂಜೆಯನ್ನ ಮಾಡ್ಕೊಂಡು ಈ ಜೋಡಿ ಕೊಂಡಿ ಮುಳ್ಳಿಗೆ ದೀಪ ಧೂಪವನ್ನ ಮತ್ ತೋರಿಸಿ ನಮ್ಮ ಮನೆಯಲ್ಲಿರುವಂತ ಸಮಸ್ಯೆಗಳನ್ನ ಪ್ರತಿಯೊಂದನ್ನು ನಾವು ಹೇಳ್ಕೊಂತ ನಾವು ಪೂಜೆಯನ್ನ ಮಾಡ್ಬೇಕು. ಕೆಲವೊಬ್ರು ಮನೆಯನ್ನ ಅಭಿವೃದ್ಧಿಯ ಒಂದನ್ನ ನೋಡಿ ಅವರು ಕೆಲವೊಬ್ರು ಸಹಿಸ್ಕೊಂತ ಇರಲ್ಲ, ಹೋಗಿ ಮಾಟ ಮಂತ್ರ ಮಾಡಿಸೋದು, ಅಥವಾ ಗಂಡ ಹೆಂಡತಿರು ತುಂಬಾ ಅನ್ಯೋನ್ಯವಾಗಿರ್ತಾರೆ, ಅದನ್ನು ಕೂಡ ಕೆಲವೊಬ್ರು ಸಹಿಸ್ತಾ ಇರಲ್ಲ. ಇಷ್ಟು ಚೆನ್ನಾಗಿದ್ದಾರಲ್ಲ, ಇಷ್ಟು ಚೆನ್ನಾಗಿ ಮುಂದುವರೆದಿದ್ದಾರಲ್ಲ, ಅಭಿವೃದ್ಧಿಯನ್ನ ಹೊಂದ್ತಾ ಇದಾರಲ್ಲ ಅಂತ ಹೊಟ್ಟೆ ಕಿಚ್ಚಿನಿಂದ ಕೆಲವೊಬ್ರು ಮಾಟನ ಮಾಡ್ತಾರೆ. ಮತ್ತೆ negative energy ಅನ್ನೋದು ನಾವು ಆಚೆ ಹೋಗಿ ಒಳಗಡೆ ಬರ್ತೀವಿ, ಅಂತ ಸಮಯದಲ್ಲೂ ಕೂಡ ನಮ್ಮ ಮೇಲೆ ಒಂದು negative energy ಅನ್ನೋದು ಪರಿಣಾಮವನ್ನ ಬೀರಿರುತ್ತೆ. ಈ ಇಂಥ ಒಂದು ಜೋಡಿಕೊಂಡಿ ಮುಳ್ಳನ್ನು ನಾವು ಮನೇಲಿಟ್ಟು ಪೂಜೆ ಮಾಡೋದ್ರಲ್ಲ ಅದು ಕ್ಷಣಾರ್ಧದಲ್ಲೇ ರಿಮೂವ್ ಮಾಡುತ್ತೆ. ಮತ್ತೆ ಅಷ್ಟೇ ಬೇಗನೆ ಒಂದು ಫಲಿತಾಂಶವನ್ನು ನಮಗೆ ಗೊತ್ತಾಗ್ಬಿಡುತ್ತೆ. ಇದನ್ನ ಮನೇಲಿ ತಂದು ಇಟ್ಕೊಂಡು ಸ್ವಲ್ಪ ಸಮಯದ ನಂತರನೇ ಗೊತ್ತಾಗ್ಬಿಡುತ್ತೆ. ಏನೋ ಮನಸ್ಸು ಒಂಥರ ಹಗುರ ಅನಿಸ್ತಾ ಇರುತ್ತೆ. ಮನೆಯಲ್ಲಿ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು ಈಗಾಗಲೇ ಇದ್ರೂ ಕೂಡ ಅದು ಕ್ಷಣಾರ್ಧದಲ್ಲೇ ಒಡೆದು ಓಡಿಸುತ್ತಂತೆ. ಅಷ್ಟೊಂದು ತುಂಬಾನೇ ಪವರ್ಫುಲ್ ಆಗಿರುವಂಥ ಈ ಜೋಡಿ ಕೊಂಡಿ ಮುಳ್ಳನ್ನು ನಾವು ತಗೊಂಡು ಬಂದು ಈ ರೀತಿ ಪೂಜೆಯನ್ನ ಮಾಡ್ಕೊಂಡು ಇಟ್ಕೊಬೇಕು. ಅದರಲ್ಲೂ ಕೂಡ ಇದನ್ನ ಏನಂದ್ರೆ ವಿಶೇಷವಾಗಿ ಗಂಡ ಹೆಂಡತಿಯರ ನಡುವೆ ಒಂದು ಪ್ರೀತಿ ಬಾಂಧವ್ಯ ಹೆಚ್ಚಾಗೋದಕ್ಕೋಸ್ಕರ ಈ ಜೋಡಿ ಕೊಂಡಿ ಮುಳ್ಳನ್ನು ನಾವು ಮನೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಆಫೀಸಲ್ಲಿ ಆಫೀಸಲ್ಲಿ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಕೂಡ ಇದನ್ನು ನಾವು ಕಟ್ಬೋದು ಅಥವಾ ಹಾಗೇನೆ ಇಟ್ಕೋಬೋದು. ಯಾವುದೇ ಒಂದು ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ ಅಥವಾ ವಾಮಾಚಾರ ಮಾಟ ಮಂತ್ರ ಆಗಿದ್ರೂ ಕೂಡ ಇದು ರಿಮೂವ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಇದನ್ನ ಈ ರೀತಿ ನಾವು ಕಟ್ಟಿ ಇದಕ್ಕೆ ಒಂದು ದಾರವನ್ನು ನಾವು ಸುತ್ತಬೇಕಾಗುತ್ತೆ. ಇದನ್ನ ನಾವು ವಿಶೇಷವಾಗಿ ನಾವು ಪ್ರಾಬ್ಲಮ್ ಇದ್ರೇನೆ ಮಾಡಬೇಕು ಅಂತ ಏನಿಲ್ಲ. ಮನೆಯಲ್ಲಿ ಒಂದು ಸುಖ ಸಮೃದ್ಧಿಯ ಒಂದು ಎಚ್ಚೆತವಾಗಿ ನೆಲೆಸ್ಲಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಸಿಗ್ಲಿ ಅಂತ ನಾವು ಇದನ್ನ ಜೋಡಿಕೊಂಡಿ ಮುಳ್ಳನ್ನ ಇಟ್ಕೋಬೇಕಾಗುತ್ತೆ. ಈ ರೀತಿ ನಾವು ಸುತ್ತಿ ಕಟ್ಟಾದ್ಮೇಲೆ ಇದಕ್ಕೆ ಮತ್ತೊಮ್ಮೆ ನಾವು ಅರಿಶಿಣ ಕುಂಕುಮವನ್ನು ಇಟ್ಟು ಊದ್ಗಡ್ಡಿಯಿಂದ ಪೂಜೆಯನ್ನು ಮಾಡಿ ಸ್ವಲ್ಪ ಧೂಪವನ್ನು ತೋರಿಸಿ ಅರಿಶಿಣ ಕುಂಕುಮವನ್ನು ಇಟ್ಟು ಇದನ್ನ ಮನೆಯ ಮುಖ್ಯ ದ್ವಾರದ ಮೇಲೆ ಅಂದರೆ ಒಳಭಾಗಕ್ಕಾದಂಗೆ ನಾವು ಕಟ್ಟಬೇಕಾಗುತ್ತೆ. ಯಾಕಂದರೆ ನಾವು ಮನೆಯ ಮುಖ್ಯ ದ್ವಾರದ ಬಳಿಯೇ ನಾವು ಆಚೆಯಿಂದ ಹೊರಗಡೆ ಓಡಾಡೋದು ಜಾಸ್ತಿ ಅಲ್ಲೇನೆ. ಯಾಕಂದರೆ ನಮ್ಮ ಮನೆಗೆ ಯಾರೇ ಒಂದು ಕೆಟ್ಟ ಮನಸ್ಥಿತಿಯಿಂದ ಬಂದ್ರೂ ಕೂಡ ಅದು ಆ ಆ ಒಂದು ಕೆಟ್ಟ ಅಂಶವನ್ನು ಬಹು ಬೇಗನೆ ಅಬ್ಸರ್ವ್ ಮಾಡ್ಕೊಳ್ಳುತ್ತಂತೆ. ಮತ್ತು ನಾವು ಅಷ್ಟೇ ಹೊರಗಡೆ ಹೋಗಿ ಬಂದಿರ್ತೀವಿ, ನಮಗೂ ಅಷ್ಟೇ ಒಂದು ನೆಗೆಟಿವಿಟಿ ಅನ್ನೋದು ಫಾರ್ಮ್ ಆಗಿರುತ್ತೆ, ಅದನ್ನು ಕೂಡ ಬೇಗನೆ ಅದು ಎಳ್ಕೊಳ್ಳುತ್ತಂತೆ. ಆದ್ರಿಂದ ಇದು ಮುಖ್ಯ ದ್ವಾರದ ಮೇಲೆ ಅಂದರೆ ಮುಖ್ಯ ದ್ವಾರದ ಮೇಲ್ಗಡೆ ಒಳಭಾಗಕ್ಕಾದಂಗೆ ನಾವು ಕಟ್ಟಬೇಕು. ಯಾವ ರೀತಿ ಕಟ್ಟಬೇಕು, ಎಲ್ಲಿ ಕಟ್ಟಬೇಕು ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ವಿಶೇಷವಾಗಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರದ ಅಥವಾ ಪ್ರತಿ ದಿನನಾದರೂ ಕೂಡ ನೀವು ಇದನ್ನು ಯಾವಾಗಲೂ ಕೂಡ ದೀಪ ಧೂಪವನ್ನು ತೋರಿಸಿ ಇದನ್ನು ಊದ್ಗಡ್ಡಿಯಿಂದ ಬೆಳಗಬೇಕು, ನಮಸ್ಕಾರವನ್ನು ಮಾಡ್ಕೊತಾ ಇರಬೇಕು. ನೋಡಿ, ಈ ರೀತಿಯಾಗಿ ಮನೆಯ ಮುಖ್ಯದ್ವಾರದ ಮೇಲ್ಭಾಗಕ್ಕಾದಂಗೆ ನಾವು ಒಳಭಾಗದಿಂದ ನಾವು ಇದನ್ನ ಕಟ್ಟಿ ಪೂಜೆಯನ್ನ ಮಾಡಬೇಕು. ನೋಡಿ, ಯಾವಾಗಲೂ ಕೂಡ ಕೆಲವೊಬ್ರು ಮನೇಲಿ ಸಮಸ್ಯೆ ಸಮಸ್ಯೆ ಅಂತ ಹೇಳ್ತಾನೆ ಇರ್ತಾರೆ. ಏನಾದರೂ ಒಂದು ಮನೆಯಲ್ಲಿ ಕಿರಿಕಿರಿ ಅಂತೂ ಇದ್ದೇ ಇರುತ್ತೆ. ಅಂಥವ್ರಿಗೆ ತುಂಬಾನೇ ಕಡಿಮೆ ಖರ್ಚಿನಲ್ಲಿ ಆಗುವಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಇದು ಒಂದು ಫೈವ್ ರುಪೀಸ್ ಇರ್ಬೋದೇನೋ ಅಷ್ಟೇ ಜೋಡಿ ಕೊಂಡಿ ಮುಳ್ಳು. ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಇದು ದೊರೆಯುತ್ತೆ. ನೋಡಿ, ಈ ರೀತಿ ಒಂದು ಸಣ್ಣ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಯ ಜೊತೆಗೆ ಸತಿಪತಿಯ ನಡುವೆ ಒಂದು ಬಾಂಧವ್ಯ ಕೂಡ ಹೆಚ್ಚಾಗುತ್ತೆ. ಟ್ವೆಂಟಿ ಫೋರ್ ಅವರ್ಸಲ್ಲೇ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ, ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.